ಲೋಕಲ್ ಫೋಕಸ್ಗೆ ಸ್ವಾಗತ. ನಾನ್ ಸವಿತಾ ಆಕಾಂಕ್ಷ. ಸಿಎಂ ಸಿದ್ದರಾಮಯ್ಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್.ಸಿ. ಮಹದೇವಪ್ಪ ಅವರ ತವರು ಜಿಲ್ಲೆಯಲ್ಲೇ ನಿವಾಸಿಗಳಿಗೆ ಕಲುಷಿತ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರು ಸೇವಿಸಿ ಅಸ್ವಸ್ಥರಾಗಿ ಓರ್ವ ಸಾವನ್ನಪ್ಪಿದ ಪ್ರಕರಣ ನಡೆದ್ರೂ ಕೂಡ ಅಧಿಕಾರಿಗಳು ಮಾತ್ರ ಎಚ್ಚೆತ್ತುಕೊಳ್ತಾ ಇಲ್ಲ. ಬಡಾವಣೆಗಳ ನಿವಾಸಿಗಳಿಗೆ ಕಲುಷಿತ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಕಳೆದ 15 ದಿನಗಳಿಂದಲೂ ಕೂಡ ನಿವಾಸಿಗಳಿಗೆ ಕಲುಷಿತ ನೀರು ಸರಬರಾಜಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ತವರು ಜಿಲ್ಲೆಯ ಸ್ಥಿತಿ ಇದು. ನಂಜನಗೂಡು ನಗರಸಭಾ ಅಧಿಕಾರಿಗಳ ವಿರುದ್ಧ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ತವರಿನಲ್ಲೇ ನಗರಸಭಾ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಈ ಬಗ್ಗೆ ಅಧಿಕಾರಿಗಳನ್ನ ವಿಚಾರಿಸಿದ್ರೆ ಉಡಾಫೆ ಉತ್ತರವನ್ನು ಕೊಡ್ತಾರೆ. ಮತ್ತೊಂದು ಕಡೆ ನೀರು ಶುದ್ಧೀಕರಿಸುವಂತಹ ಯಂತ್ರಗಳು ಕೆಟ್ಟು ನಿಂತಿದೆ. ಇಷ್ಟಾದ್ರೂ ಕೂಡ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಡಾವಣೆಗಳ ನಿವಾಸಿಗಳಿಗೆ ಕಲುಷಿತ ನೀರನ್ನ ಪೂರೈಕೆ ಮಾಡ್ತಾ ಇದ್ದಾರೆ. ಅಲ್ಲ, ಜನರು ಬದುಕ್ಬೇಕು ಅಂತ ನೀರನ್ನ ಪೂರೈಕೆ ಮಾಡ್ತಾ ಇದ್ರ ಅಥವಾ ಬೇರೆ ಯಾವ ಉದ್ದೇಶದಿಂದ ಈ ರೀತಿ ಕಲುಷಿತ ನೀರು ಪೂರೈಕೆ ಮಾಡ್ತಾ ಇದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಸಾಲುಂಡಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿತ್ತು. ಕಲುಷಿತ ನೀರನ್ನ ಸೇವಿಸಿ ಸಾಕಷ್ಟು ಮಂದಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು, ಓರ್ವ ಸಾವನ್ನಪ್ಪಿದ್ದ. ಇಷ್ಟೆಲ್ಲಾ ಪ್ರಕರಣಗಳು ನಡೀತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ದಾರೆ? ಕೆಟ್ಟು ನಿಂತು ಹೋಗಿದೆ ನೀರನ್ನ ಶುದ್ಧೀಕರಿಸುವಂತಹ ಯಂತ್ರಗಳು. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಸಹ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ, ಯಾವುದೇ ಕ್ರಮವನ್ನು ಸಹ ಕೈಗೊಳ್ತಾ ಇಲ್ಲ. ನಗರಸಭಾ ಅಧಿಕಾರಿಗಳ ವಿರುದ್ಧ ನಿವಾಸಿಗಳು ಹಾಗೂ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಖಂಡಿತ ನೀವು ದೃಶ್ಯದಲ್ಲೂ ಸಹ ನೋಡ್ತಾ ಇರ್ಬೋದು, ಆ ನೀರು ಬಳಕೆಗಾದ್ರೂ ಯೋಗ್ಯವಾಗಿದೆಯಾ? ಅದು ನೋಡೋದಿಕ್ಕೂ ಕೂಡ ಆಗ್ತಾ ಇಲ್ಲ. ಅಂತದ್ರಲ್ಲಿ ಅಂತಹ ಒಂದು ಕೊಳಚೆ ನೀರು ಇದನ್ನ ಪೂರೈಕೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ನಿವಾಸಿಗಳಿಗೆ ಕಲುಷಿತ ನೀರನ್ನ ಪೂರೈಕೆ ಮಾಡ್ತಾ ಇದ್ದಾರೆ. ಅಲ್ಲಿ ನೀರನ್ನ ಶುದ್ಧೀಕರಿಸುವಂತಹ ಯಂತ್ರ ಸಹ ಕೆಟ್ಟು ನಿಂತು ಹೋಗಿದೆ. ಆದ್ರೂ ಸಹ ಅಧಿಕಾರಿಗಳು ಗಮನ ಕೊಡ್ತಾ ಇಲ್ಲ.
ಕಲುಷಿತ ನೀರನ್ನೇ ನಿವಾಸಿಗಳಿಗೆ ಕೊಡ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಅದನ್ನ ಬಳಕೆಗಂತೂ ಮಾಡೋದಕ್ಕೆ ಆಗ್ತಾ ಇಲ್ಲ. ಇವನ್ ಅದನ್ನ ಏನು ಒಂದು ಮನೆಗೆನೆ ಕ್ಲೀನ್ ಮಾಡೋಕ್ಕೂ ಸಹ ಬಳಕೆ ಮಾಡ್ಕೋದಿಕ್ಕೆ ಆಗಲ್ಲ ಅಂತಹ ನೀರು ಅದು. ಅದನ್ನೇ ಜನಗಳಿಗೆ ಕೊಡ್ತಾ ಇದ್ದಾರೆ, ಅಂದ್ರೆ ನಿವಾಸಿಗಳಿಗೆ ಕೊಡ್ತಾ ಇದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸಾಕು, ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಿವಾಸಿಗಳು ಸಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಮತ್ತು ಮಾಜಿ ಸಚಿವ HC Mahadevappa ಅವರ ತವರು ಜಿಲ್ಲೆಯ ಸ್ಥಿತಿ ಇದು. ಸಿದ್ದರಾಮಯ್ಯ ಹಾಗೂ ಉಸ್ತುವಾರಿ ಸಚಿವರು ದಯವಿಟ್ಟು ಇತ್ತ ಗಮನ ಹರಿಸಬೇಕಾಗಿದೆ. ಬೇರೆ ಬೇರೆ ಕೆಲಸಗಳಲ್ಲಿ ತವರು ಜಿಲ್ಲೆಯನ್ನೇ ಮರೆತು ಬಿಟ್ಟಿದ್ದಾರೆ ಅನ್ಸುತ್ತೆ. ಹೀಗಾಗಿ ತವರು ಜಿಲ್ಲೆಯಲ್ಲೇ ಸಾಕಷ್ಟು ಪ್ರಕರಣಗಳು ನಡೀತಾ ಇದೆ. ಕೆಲವು ಕಡೆ ಕಲುಷಿತ ನೀರು ಪೂರೈಕೆ ಮಾಡ್ತಾ ಇದ್ದಾರೆ, ಇನ್ ಕೆಲವು ಕಡೆ ಕುಡಿಯೋದಕ್ಕೆ ನೀರೇ ಇಲ್ಲ, ಇನ್ ಕೆಲವು ಕಡೆ ಚರಂಡಿ ನೀರೆಲ್ಲ ತುಂಬಿ ತುಳುಕ್ತಾ ಇದೆ. ಯಾವುದೇ ರೀತಿ ಸೌಲಭ್ಯವನ್ನ, ಮೂಲಭೂತ ಸೌಲಭ್ಯಗಳನ್ನೇ ಜನರಿಗೆ ಕೊಡೋದಿಕ್ಕೆ ಆಗ್ತಾ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಒಂದಲ್ಲ ಒಂದಲ್ಲ 108 ಭರವಸೆಗಳನ್ನ ಕೊಡ್ತೀರಾ, ಆದ್ರೆ ಚುನಾವಣೆ ಮುಗಿದು ಗೆದ್ದು ಬಳಿಕ ಯಾವುದೇ ಒಂದು ಭರವಸೆಯನ್ನು ಸಹ ಈಡೇರಿಸಲ್ಲ. ಪ್ರತಿ ಗ್ರಾಮಗಳಿಗೂ ಭೇಟಿ ಕೊಡ್ತೀರಾ, ರಸ್ತೆ ಮಾಡ್ತೀವಿ, ಕುಡಿಯೋದಕ್ಕೆ ನೀರ್ ಕೊಡ್ತೀವಿ, ನಿಮ್ಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀವಿ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಾವು ಬಗೆಹರಿಸ್ತೀವಿ ಅಂತೀರಾ. ಆದ್ರೆ ಚುನಾವಣೆಯಲ್ಲಿ ಗೆದ್ದ ಬಳಿಕ ಗ್ರಾಮದತ್ತ ಮುಖ ಕೂಡ ಮಾಡಲ್ಲ. ಸಚಿವರು ಸಿಎಂ ಸಿದ್ದರಾಮಯ್ಯ ಅವರು ಕೂಡಲೇ ಎಚ್ಚೆತ್ಕೊಳ್ಬೇಕಾಗಿದೆ. ಜನರಿಗೆ ಬದುಕೋದಿಕ್ಕೆ ಯೋಗ್ಯವಾದಂತಹ ನೀರನ್ನ ಕೊಡಿ, ಇಲ್ಲ ಅಂತಂದ್ರೆ ಕಲುಷಿತ ನೀರನ್ನ ಯಾಕೆ ಪೂರೈಕೆ ಮಾಡ್ತಾ ಇದ್ದೀರಾ? ಅಲ್ಲ, ಜನರು ಬದುಕ್ಬೇಕು ಅಂತ ಈ ರೀತಿ ಮಾಡ್ತಾ ಇದ್ರ ಅಥವಾ ಇಲ್ವಾ ಅಂತ ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಉಡಾಫೆ ಉತ್ತರವನ್ನ ಕೊಡ್ತಾರೆ, ಬೇಜವಾಬ್ದಾರಿತನವನ್ನ ತೋರ್ತಾರೆ. ಅಧಿಕಾರಿಗಳಿಗೂ ಇದೇ ನೀರನ್ನ ಕುಡಿಸ್ಬೇಕು, ಆಗ ಅವ್ರಿಗೆ ಅರ್ಥ ಆಗುತ್ತೆ ಜನರ ಪರಿಸ್ಥಿತಿ. ನಿವಾಸಿಗಳಿಗೆ ಕಲುಷಿತ ನೀರು ಪೂರೈಕೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ಕೇಳಿದ್ರೆ ಉಡಾಫೆ ಉತ್ತರವನ್ನ ಕೊಡ್ತಾರೆ. ಮತ್ತೊಂದು ಕಡೆ ನೀರನ್ನ ಶುದ್ಧೀಕರಿಸುವಂತಹ ಯಂತ್ರಗಳೇನಿದೆ ಎಲ್ಲವೂ ಸಹ ಕೆಟ್ಟು ನಿಂತಿದೆ. ಇಷ್ಟೆಲ್ಲ ಆದ್ರೂ ಸಹ ಯಾವುದೇ ರೀತಿ ಕ್ರಮವನ್ನ ಕೈಗೊಳ್ತಾ ಇಲ್ಲ. ದಕ್ಷಿಣ ಕಾಶಿ ನಂಜನಗೂಡು ನಗರದಲ್ಲಿ ಕಲುಷಿತ ನೀರನ್ನ ಎಲ್ಲಾ ಬಡಾವಣೆಗಳಿಗೂ ಕೂಡ ಪೂರೈಕೆ ಮಾಡ್ತಾ ಇದ್ದಾರೆ. ಸ್ಥಳೀಯರು ಅಧಿಕಾರಿಗಳ ವಿರುದ್ಧ ಜನರು ಸಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಂಜನಗೂಡಿನ ಗೌತಮ ಬಡಾವಣೆ ಸೇರಿದಂತೆ ಬಹುತೇಕ ಬಡಾವಣೆಗಳಿಗೆ ದೇವಿರಮ್ಮನಹಳ್ಳಿ ಬಡಾವಣೆ ಬಳಿ ಇರುವಂತಹ ಕುಡಿಯುವ ನೀರಿನ ಶುದ್ಧೀಕರಣ ಘಟಕದಿಂದ ಕಳೆದ 15 ದಿನಗಳಿಂದ ನಂಜನಗೂಡು ನಗರಕ್ಕೆ ಕಲುಷಿತ ನೀರನ್ನೇ ಸರಬರಾಜು ಮಾಡಲಾಗ್ತಾ ಇದೆ. ಆದ್ರೆ ನೀರನ್ನ ಶುದ್ಧೀಕರಿಸದೆ, ಮುಂಜಾಗ್ರತಾ ಕ್ರಮ ಅನುಸರಿಸದೆ ನೀರನ್ನ ಪಟ್ಟಣದ ಎಲ್ಲಾ ಬಡಾವಣೆಗಳಿಗೆ ಮತ್ತೆ ಮನೆಗಳಿಗೆ ಕಲುಷಿತ ನೀರನ್ನೇ ಸರಬರಾಜು ಮಾಡ್ತಾ ಇದ್ದಾರೆ. ನಂಜನಗೂಡಿನ ನಗರಸಭಾ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನೀರನ್ನ ಶುದ್ಧೀಕರಿಸುವಂತ ಯಂತ್ರಗಳು ಸಹ ಎಲ್ಲ ಒಂದ್ ಕಡೆ ಕೆಟ್ಟು ನಿಂತೋಗಿದೆ. ಅದನ್ನ ಸರಿಪಡಿಸುವಲ್ಲಿ ನಗರಸಭಾ ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಅದನ್ನ ನೀವು ಸಹ ನೋಡ್ತಾ ಇರ್ಬೋದು.
ಅದನ್ನ ಸರಿಪಡಿಸೋದಾಗ್ಲಿ ಅಥವಾ ಅದನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡುವಂತಹ ಕೆಲಸ ಅಂತೂ ಅಧಿಕಾರಿಗಳು ಮಾಡ್ತಾ ಇಲ್ಲ. ಅವರು ಸರಿಯಾಗಿ ಕೆಲಸ ಮಾಡಿದ್ರೆ ಇವತ್ ಯಾಕೆ ಜನರಿಗೆ ಕಲುಷಿತ ನೀರು ಪೂರೈಕೆ ಆಗ್ತಾ ಇತ್ತು? ಆ ನೀವು ದೃಶ್ಯದಲ್ಲೂ ಸಹ ನೋಡ್ತಾ ಇರ್ಬೋದು, ಒಳ್ಳೆ ಕೊಳಚೆ ನೀರಿದ್ದಂಗಿದೆ, ಆ ನೀರನ್ನೇ ಪೂರೈಕೆ ಮಾಡ್ತಾ ಇದ್ದಾರೆ. ಬಹುಶಃ ಏನು ಜನರು ಬದುಕಬಾರ್ದು ಅಂತ ಈ ರೀತಿ ನೀರನ್ನ ಒಂದು ಪೂರೈಕೆ ಮಾಡ್ತಾ ಇದ್ದಾರೋ ಹೇಗೆ? ಅಧಿಕಾರಿಗಳಿಗೆ ಇನ್ನೂ ಸಹ ಬುದ್ಧಿ ಬಂದಿಲ್ಲ ಅನ್ಸುತ್ತೆ. ಸಾಲುಂಡಿ ಪ್ರಕರಣ, ಮಾರ್ಬಳ್ಳಿ ಗ್ರಾಮ, ಈ ಎರಡೂ ಗ್ರಾಮದಲ್ಲೂ ಸಹ ಕಲುಷಿತ ನೀರನ್ನ ಸೇವಿಸಿ ಗ್ರಾಮಸ್ಥರು ಅಸ್ವಸ್ಥರಾಗಿದ್ರು. ಸಾಲುಂಡಿ ಗ್ರಾಮದಲ್ಲಿ ಒಬ್ಬ ಸತ್ತೇ ಹೋದ. ಇಷ್ಟೆಲ್ಲಾ ಪ್ರಕರಣಗಳು ಕಣ್ಮುಂದೆ ಇದ್ರೂ ಸಹ ಯಾಕೆ ಬೇಜವಾಬ್ದಾರಿತನ? ಅಧಿಕಾರಿಗಳೇ ಯಾಕೆ ಇಷ್ಟೊಂದು ಉಡಾಫೆ ಉತ್ತರವನ್ನ ಕೊಡ್ತೀರಾ? ಯಾಕೆ ಇಷ್ಟು ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತಾ ಇದ್ದೀರಾ? ನಿವಾಸಿಗಳಿಗೆ ಅಗತ್ಯವಾದಂತಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡುವಂತಹ ಕೆಲಸ, ಕರ್ತವ್ಯ, ಭರವಸೆ ಎಲ್ಲವನ್ನೂ ಸಹ ನೀವೇ ಮಾಡಬೇಕು. ಕುಡಿಯಲು ಯೋಗ್ಯವಾದಂತಹ, ಬಳಕೆಗೆ ಯೋಗ್ಯವಾದಂತಹ ನೀರನ್ನ ಪೂರೈಕೆ ಮಾಡುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮ ಜವಾಬ್ದಾರಿಯನ್ನ ಮರೆತು ನೀವು ಕೆಲಸವನ್ನ ಮಾಡಬೇಡಿ. ಉಡಾಫೆ ಉತ್ತರವನ್ನ ಕೊಡೋದು ಬಹಳ ಸುಲಭ. ನಾಳೆ ದಿನ ಈ ಕಲುಷಿತ ನೀರನ್ನ ಸೇವಿಸಿ ಒಂದು ವೇಳೆ ಅನಾಹುತ ಸಂಭವಿಸಿದ್ರೆ ಅದಕ್ಕೆ ನೇರ ಹೊಣೆ ನೀವೇ ಆಗಿರ್ತೀರ. ಪ್ರತಿಯೊಬ್ಬರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಧಿಕಾರಿಗಳೇ ನೀವೇ ನೇರ ಹೊಣೆ ಆಗಿರ್ತೀರಾ. ಕೂಡಲೇ ಎಚ್ಚೆತ್ತುಕೊಂಡು ಸರಿಯಾದ ವ್ಯವಸ್ಥೆಯನ್ನ ಮಾಡ್ಬೇಕಾಗಿದೆ. ನೀವು ನಂಜನಗೂಡಿನ ನಿವಾಸಿಗಳಿಗೆ ಕಲುಷಿತ ನೀರು ಪೂರೈಕೆ ಏನಾಗ್ತಾ ಇದೆ ಅದು ಕೂಡಲೇ ಸ್ಟಾಪ್ ಆಗ್ಬೇಕು ಅಂದ್ರೆ ಕೂಡಲೇ ಆ ಸಮಸ್ಯೆಯನ್ನ ಬಗೆಹರಿಸಿ ನಿವಾಸಿಗಳಿಗೆ ಯೋಗ್ಯವಾದಂತಹ ನೀರನ್ನ ಬಳಕೆಗೆ, ಗುಣಮಟ್ಟದ ಜೊತೆಗೆ ಬಳಕೆಗೆ ಉಪಯೋಗವಾಗುವಂತಹ ಒಂದು ಒಳ್ಳೆಯ ನೀರನ್ನ ಸರಬರಾಜು ಮಾಡಿ. ಅದನ್ನ ಬಿಟ್ಟು ಕಲುಷಿತ ನೀರನ್ನ ಕೊಟ್ರೆ ಹೇಗೆ? ಅದನ್ನ ನೋಡೋದಿಕ್ಕೂ ಸಹ ಆಗ್ತಾ ಇಲ್ಲ. ಒಂದ್ ರೀತಿ ಕೊಳಚೆ ನೀರು, ಮನೆ ಕ್ಲೀನ್ ಮಾಡೋದಕ್ಕೂ ಕೂಡ ಬಳಕೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಂತ ನೀರನ್ನ ಸರಬರಾಜು ಮಾಡ್ತಾ ಇದ್ರೆ ಯಾವ ರೀತಿ ಜೀವನ ಮಾಡ್ಬೇಕು ನಿವಾಸಿಗಳು? ಈಗಾಗ್ಲೇ ಜನರು ಮತ್ತೆ ನಿವಾಸಿಗಳು ಎಲ್ಲರೂ ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ HC Mahadevappa ಅವರ ತವರು ಜಿಲ್ಲೆಯ ಸ್ಥಿತಿ ಇದು. ದಕ್ಷಿಣ ಕಾಶಿ ನಂಜನಗೂಡಿನ ಬಡಾವಣೆ ಜನರ ಪರಿಸ್ಥಿತಿ ಇದು. ಕಲುಷಿತ ನೀರು 15 ದಿನಗಳಿಂದ ಪೂರೈಕೆ ಆಗ್ತಾ ಇದೆ. ಯಾಕೆ ನಮ್ಗೆ ಈ ರೀತಿ ನೀರನ್ನ ಪೂರೈಕೆ ಮಾಡ್ತಾ ಇದ್ದೀರಾ ಅಂತೇಳಿ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾರಂತೆ. ಯಾವ ಕಾರಣಕ್ಕೆ ಉಡಾಫೆ ಉತ್ತರವನ್ನ ಕೊಡ್ತೀರಾ, ಯಾಕೆಷ್ಟು ನಿರ್ಲಕ್ಷ್ಯ ಅಂತ?
ಜನರಿಗೆ ಪ್ರಶ್ನೆ ಮಾಡುವಂತ ಅಧಿಕಾರ ಇದೆ, ಸರಿಯಾದಂತಹ ನೀರನ್ನ ಪೂರೈಕೆ ಮಾಡುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ. ಹೀಗಿದ್ರೂ ಸಹ ಉಡಾಫೆ ಉತ್ತರವನ್ನ ಕೊಡೋದನ್ನ ಮೊದಲು ಬಿಟ್ಟು ಜನರಿಗೆ ಉಪಯೋಗವಾಗುವಂತಹ ಕೆಲಸದತ್ತ ಗಮನ ಕೊಡಿ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಂಜನಗೂಡಿನ ವರದಿಗಾರರಾಗಿರುವಂತಹ ವೆಂಕಟೇಶ್ ಅವರು ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವೆಂಕಟೇಶ್, ಎಷ್ಟು ದಿನಗಳಿಂದ ಅಲ್ಲಿರುವಂತಹ ನಿವಾಸಿಗಳಿಗೆ ಈ ಕಲುಷಿತ ನೀರ ಪೂರೈಕೆ ಆಗ್ತಾ ಇದೆ? ಮತ್ತೆ ಈ ಅಧಿಕಾರಿಗಳು ಏನ್ ಜನರು ಬದುಕ್ಬೇಕು ಅಂತ ಈ ನೀರ್ ಕೊಡ್ತಾ ಇದ್ರ ಅಥವಾ ಇಲ್ವಾ ಅಂತ?
ಖಂಡಿತ ಸಮಿತ, ಬರೋಬ್ಬರಿ 20 ದಿನಗಳಿಂದ ನಂಜನಗೂಡು ಪಟ್ಟಣದ 33 ವಾರ್ಡ್ಗಳಲ್ಲಿ ಕೂಡ ಕುಡಿಯ ನೀರು ವೇಗ ಇಲ್ಲದ ನೀರು ಸರಬರಾಜು ಮಾಡ್ತಾರೆ ಅಂತ ಹೇಳ್ಬೋದು. ನಗರಸಭೆ ಅಧಿಕಾರಿಗಳು ತಮ್ಮ ಒಂದು ಬೇಜವಾಬ್ದಾರಿತನದಿಂದ ಈ ಒಂದು ಕುಡಿಯ ನೀರಿನ ಕಲುಷಿತವಾಗಿರುವಂತಹ ಕುಡಿಯ ನೀರನ್ನ ಸರಬರಾಜು ಮಾಡ್ತಾರೆ ಅಂತ ಹೇಳ್ಬೋದು. ಕೆಲವೊಂದು ದಿನಗಳಿಂದ ಈ ನೀರು ಕುಡಿಯಲು ಯೋಗ್ಯ ಇಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಒಂದು ಏನು ವಿಡಿಯೋಗಳು ಹರಿದಾಡ್ತಾ ಇತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಗಳು ಹೋಗಿ ನಗರಸಭಾ ಅಧಿಕಾರಿಗಳನ್ನು ಒಂದು ಪ್ರಶ್ನಿಸಿದ್ದಾರೆ. ಮತ್ತೆ ಜೊತೆಗೆ ಅಲ್ಲಿನ ಒಂದು ಅಧಿಕಾರಿಗಳಾದಂತ ಒಂದು ಅವರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಅವರು ಬೇಜವಾಬ್ದಾರಿತನದಿಂದ ಒಂದು ಉತ್ತರ ನೀಡಿದ್ದಾರೆ ಅಂತ ಅಲ್ಲಿನ ಜನರು ತುಂಬಾ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು ಸವಿತಾ. ಜೊತೆಗೆ ನಗರದಲ್ಲಿ ಪ್ರಮುಖವಾಗಿ 33 ವಾರ್ಡ್ಗಳಲ್ಲಿ ಸುಮಾರು 40 ಲಕ್ಷ ಲೀಟರ್ ನೀರು ಟ್ಯಾಂಕ್ ಸಂಗ್ರಹವಾಗಿದೆ. ಆದ್ರೆ ಆ ಟ್ಯಾಂಕ್ ಸಂಗ್ರಹವಾಗಿರುವಂತಹ ನೀರಿನಲ್ಲಿ ಕೊಳಚೆ ನೀರು ಕಂಡು ಬರ್ತದೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಏನು ಕಪಿಲಾ ನದಿಯಿಂದ ಒಂದು ಏನೋ ಶುದ್ಧ ನೀರು ಕುಡಿಯೋ ನೀರನ್ನ ಒಂದು ಡಂಪ್ ಮಾಡಲಾಗ್ತಾ ಇದೆ. ಅಲ್ಲಿನ ಒಂದು ಏನು ಅಲ್ಲಿನ ಮಿಷಿನ್ ಅಂದ್ರೆ ಕುಡಿಯೋ ನೀರನ್ನ ಕುಡಿಯೋ ನೀರನ್ನು ಸಂಗ್ರಹ ಮಾಡುವಂತ ಒಂದು ಸಂದರ್ಭದಲ್ಲಿ ಅಲ್ಲಿನ ಮಿಷಿನ್ಗಳು ಕೆಟ್ಟು ನಿಂತ ಜೊತೆಗೆ ಆ ಕುಡಿಯೋ ನೀರನ್ನು ಸಂಸ್ಕರಣೆ ಮಾಡುವ ಅಂದ್ರೆ ಅದನ್ನು ಶೋಧಿಸಲು ಒಂದು ಯಾವುದೇ ರೀತಿಯಾದಂತಹ ವ್ಯವಸ್ಥೆಯಲ್ಲಿ ಅಂದ್ರೆ ಅಲ್ಲಿನ ಒಂದು ನಾಗರಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು ಸವಿತಾ.
ಅಲ್ಲ, ಈಗ ಬೇಜವಾಬ್ದಾರಿತನದಿಂದ ಅಧಿಕಾರಿಗಳು ವರ್ತನೆ ಮಾಡ್ತಾ ಇದಾರೆ ಅಂದ್ರೆ, ಅಲ್ಲ ಅವ್ರ ಮನೆಯಿಂದ ಏನಾದ್ರೂ ತಂದು ಕೊಡ್ತಿದ್ರ ಹೇಗೆ ಅಂತ? ಅಲ್ಲ, ಜನರಿಗೆ ಮೂಲಭೂತ ಸೌಕರ್ಯ ಜೊತೆಗೆ ಕುಡಿಯೋದಕ್ಕೆ ಯೋಗ್ಯವಾದಂತಹ ನೀರು ಪೂರೈಕೆ ಮಾಡುವಂತಹ ಜವಾಬ್ದಾರಿ ಅವ್ರ ಮೇಲಿದೆ, ಅದು ಅವ್ರ ಕರ್ತವ್ಯ ಕೂಡ. ಅದಕ್ಕೆ ತಾನೇ ತಿಂಗಳು ತಿಂಗಳು ಸಂಬಳ ತಗೋತಾ ಇರೋದು. ಅದನ್ ಬಿಟ್ಟು ಬೇಜವಾಬ್ದಾರಿತನ ಯಾಕಂತೆ ಅವರಿಗೆ?
ಖಂಡಿತ ಸವಿತಾ, ನಾವು ಹೇಳ್ಬೋದು ಇಲ್ಲಿ ಕಳೆದ ಒಂದು ಏನು ಕಪಿಲಾ ನದಿಯಿಂದ ಒಂದು ಶುದ್ಧೀಕರಣ ಬರುವಂತ ನೀರು ಶುದ್ಧೀಕರಣ ಮಾಡುವುದು ಸಹ ಅವರು ಸಹ ಒಂದು ಏನು ತಮ್ಮ ಬೇಜವಾಬ್ದಾರಿ ಇದು ಮಾಡ್ತಾರೆ. ಜೊತೆಗೆ ಅಲ್ಲಿನ ಮಿಷಿನ್ಗಳು ಕೆಟ್ಟಿದೆ ಅಂತ ಒಂದು ಸಬೂಬು ಹೇಳ್ತಾರೆ. ಜೊತೆಗೆ ಸ್ಥಳೀಯ ಪ್ರತಿನಿಧಿಗಳು ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳ ಮಾಡ್ತಿಲ್ಲ ಅಂತ ಇಲ್ಲಿ ಮೇಲ್ನೋಟಿಗೆ ಕಂಡು ಬರ್ತದೆ ಅಂತ ಹೇಳ್ಬೋದು. ಜೊತೆಗೆ ಪಟ್ಟಣದ ಅಂದ್ರೆ ನಂಜನಗೂಡು ವಿಧಾನಸಭಾ ಶಾಸಕರು ಸಹ ಒಂದು ಅಧಿಕಾರಿಗಳ ಮೇಲೆ ಎಲ್ಲೋ ಒಂದು ಕಡೆ ಒಂದು ಹಿಡಿತ ಸಾಧಿಸಿಲ್ಲ ಅಂತಾನೆ ಹೇಳ್ಬೋದು ಸಮಿತಿ. ಜೊತೆಗೆ ಇದು ನಂಜನಗೂಡು ತಾಲೂಕು ಪ್ರಮುಖವಾಗಿ ಉಸ್ತುವಾರಿ ಸಚಿವ ಅವರ ಒಂದು ತವರು ತಾಲೂಕು ಇದೆ. ಜೊತೆಗೆ ಏನು ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಾದಂತ ಒಂದು ನಂಜನಗೂಡು ಪಟ್ಟಣದಲ್ಲಿ ಈ ಒಂದು ಕುಡಿಯ ನೀರು ಒಂದು ಕಲುಷಿತ ಕುಡಿಯ ನೀರು ಒಂದು ನಾಗರಿಕ ಸರಬರಾಜು ಮಾಡ್ತಾ ಇದೆ. ಜೊತೆಗೆ ಈ ಹಿಂದೆ ಸಹ ಒಂದು ಏನೋ ಮೈಸೂರು ಜಿಲ್ಲೆಯಂತ ಜಯಪುರ ಹೋಬಳಿಯಾದಂತ ಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರಿನಿಂದ ಒಂದು ವ್ಯಕ್ತಿಯ ಒಂದು ಪ್ರಾಣ ಹರಣ ಆಗಿದೆ ಅಂತ ಹೇಳ್ಬೋದು.
ಹೌದು.
ಜೊತೆಗೆ ನಂಜನಗೂಡು ತಾಲೂಕು ತಗಡೂರು ಗ್ರಾಮದಲ್ಲಿ ಅಂದ್ರೆ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಯಲ್ಲಿ ಬರುವಂತ ತಗಡೂರು ಗ್ರಾಮದಲ್ಲೂ ಸಹ ಒಂದು ಈ ಕುಡಿಯ ನೀರಿನ ಸಮಸ್ಯೆಯಿಂದಾಗಿ ಕಾಲರ ಒಂದು ಸಾಂಕ್ರಾಮಿಕ ರೋಗ ಒಂದು ಹರಡಿತ್ತು ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿನ ಒಂದು ಏನೋ ಈ ಒಂದು ಕಾಲಘಟ್ಟದಲ್ಲಿ ಅಂದ್ರೆ ಈ ಮಳೆಗಾಲ ಕಾಲಘಟ್ಟದಲ್ಲಿ ಕೆಲವು ಅಧಿಕಾರಿಗಳು ಹೇಳುವಂತ ಸಂದರ್ಭ, ಮಳೆಗಾಲ ಸಂದರ್ಭದಲ್ಲಿ ವಯನಾಡಿನಿಂದ ಬರುವಂತ ಬಿದ್ದಂತ ಮಳೆ ನದಿ ಮೂಲಕ ಬರುವಂತ ಸಂದರ್ಭದಲ್ಲಿ ಕೆಂಪಗೆ ಬರುತ್ತೆ ಅನ್ನೋದು ಸಬೂಬ ಹೇಳ್ತಾರೆ. ಜೊತೆಗೆ ನಾವು ಕುಡಿಯುವ ನೀರನ್ನ ಶುದ್ಧೀಕರಣ ಮಾಡಿ ಕೊಡ್ಬೇಕು ಅನ್ನೋದು ಕಾನೂನಿದೆ. ಆದರೆ ಜೊತೆಗೆ ಏನೋ ಒಂದು ಏನೋ ನಿವಾಸಿಗಳು ಅಂದ್ರೆ ನಗರಸಭಾ ನಿವಾಸಿಗಳು ಅಂದ್ರೆ ಪಟ್ಟಣದಲ್ಲಿ ವಾಸ ಮಾಡೋ ನಿವಾಸಿಗಳು ಸಹ ಒಂದು ತಮ್ಮ ಒಂದು ನೀರಿಗೆ ಒಂದು ತೆರಿಗೆಯನ್ನು ಕಟ್ತಾರೆ. ಆ ಒಂದು ತೆರಿಗೆಯನ್ನು ಸಹ ಎಲ್ಲೋಗುತ್ತೆ ಅನ್ನುವುದು ಇಲ್ಲಿ ಪ್ರಶ್ನೆ ಕಾಡ್ತಾರೆ. ಯಾಕಂದ್ರೆ ನಿಜಕ್ಕೂ ಇಲ್ಲಿ ಒಂದು ನಗರಸಭಾ ಆಡಳಿತ ಸಹ ಇಲ್ಲಿ ಎಲ್ಲೋ ಒಂದು ಕಡೆ ಒಂದು ಆಡಳಿತದಲ್ಲಿ ವಿಫಲವಾಗಿದೆ ಅಂತ ಹೇಳ್ಬೋದು ಸ್ಮಿತಾ.
ಧನ್ಯವಾದ ವೆಂಕಟೇಶ್ ನಿಮ್ಮೆಲ್ಲ ಸುದೀರ್ಘ ಮಾಹಿತಿಗಾಗಿ. ಅಲ್ಲ, ಅಧಿಕಾರಿಗಳು ಯಾಕಿಷ್ಟು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ, ಯಾಕಿಷ್ಟು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಲ್ಲ, ನಂಜನಗೂಡಿನ ನಿವಾಸಿಗಳಿಗೆ ಒಂದು ಗುಣಮಟ್ಟದ ನೀರನ್ನ ಜೊತೆಗೆ ಕುಡಿಯೋದಕ್ಕೆ ಯೋಗ್ಯವಾದಂತಹ ನೀರನ್ನ ಸರಬರಾಜು ಮಾಡಿ ಅಂತ ಹೇಳಿದ್ರೆ ನಿರ್ಲಕ್ಷ್ಯವನ್ನ, ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಅಲ್ಲ, ಶುದ್ಧೀಕರಿಸುವಂತಹ ನೀರನ್ನ ಶುದ್ಧೀಕರಿಸುವಂತಹ ಯಂತ್ರಗಳು ಕೆಟ್ಟು ನಿಂತಿದೆ, ಹಾಗಾಗಿ ನಾವು ಅದನ್ನೇ ಆ ನೀರನ್ನೇ ಸರಬರಾಜು ಮಾಡ್ತೀವಿ ಅಂತಂದ್ರೆ ಏನ್ ಅರ್ಥ ಅಂತ? ಅಲ್ಲ, ಜನರು ಬದುಕ್ಬೇಕಾ ನೀರ್ ಕುಡ್ದು ಅಥವಾ ಸಾಯ್ಬೇಕಾ ಅಂತ? ಈಗಾಗ್ಲೇ ಸಾಲುಂಡಿ ಗ್ರಾಮದಲ್ಲಿ ಒಂದು ಪ್ರಕರಣ ನಡೆದಿರೋದು ಸಾಕಾಗಿಲ್ವಾ ನಿಮ್ಗೆ? ಒಂದು ಪ್ರಾಣ ಹೋಗಿದೆ, ಬೆಲೆ ಕಟ್ಟೋದಕ್ಕೆ ಆಗದಷ್ಟು ಒಂದು ಪ್ರಾಣವಲ್ಲಿ ಒಂದು ಜೀವ ಹೋಗಿದೆ. ಅಂತದ್ರಲ್ಲಿ ಅಧಿಕಾರಿಗಳು ಯಾಕಿಷ್ಟು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ? ಆ ಕಲುಷಿತ ನೀರನ್ನೇ ಸೇವನೆ ಮಾಡಿ ಅಂತಂದ್ರೆ ನೀವುಗಳು ಅಧಿಕಾರಿಗಳು ಅದೇ ನೀರನ್ನ ಸೇವನೆ ಮಾಡ್ತೀರಾ? ಜನಪ್ರತಿನಿಧಿಗಳಾಗಿರುವಂತಹ ಶಾಸಕರು ದಯಮಾಡಿ ಎಚ್ಚೆತ್ಕೊಳ್ಬೇಕು. ಈ ವರದಿಯನ್ನ ನೋಡಾದ್ರೂ ಶಾಸಕರು ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಸಮಸ್ಯೆಗೆ ಪರಿಹಾರವನ್ನ ಒದಗಿಸ್ಬೇಕು. ಶಾಸಕರಾಗಿರುವಂತಹ ದರ್ಶನ್ ಧ್ರುವನಾರಾಯಣ್ ಅವರಿಗೂ ಕೂಡ ನಮ್ಮ ಒಂದು ಒತ್ತಾಯ ಇದು, ಸ್ಥಳಕ್ಕೆ ಮೊದಲು ಭೇಟಿಯನ್ನ ಕೊಟ್ಟು ಅಲ್ಲಿರುವಂತಹ ನಿವಾಸಿಗಳಿಗೆ ಕುಡಿಯೋದಿಕ್ಕೆ ನೀರನ್ನ ಒದಗಿಸುವಂತಹ ಕೆಲಸವನ್ನ ಮಾಡಿ. ಕಲುಷಿತ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ ಕಳೆದ 20 ದಿನಗಳಿಂದಲೂ ಕೂಡ. ಸಿಎಂ ತವರಿನಲ್ಲಿ ನಗರಸಭಾ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ದಾರೆ, ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅಲ್ಲ, ನೀರನ್ನ ಶುದ್ಧೀಕರಿಸುವಂತಹ ಯಂತ್ರಗಳು ಕೆಟ್ಟು ನಿಂತಿದ್ರು ಸಹ ಯಾಕೆ ಅದನ್ನ ಸರಿಪಡಿಸುವಂತಹ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ ಅಂತ.
ಯಪ್ಪ, ಎಷ್ಟು ಗಲೀಜದ. ಈ ನೀರ್ನ ಸ್ನಾನ ಮಾಡ್ಬೇಕು. 1 ಲೀಟರ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ, ಜೊತೆಗೆ ಈ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿರುವಂತಹ ನಿವಾಸಿಯಾಗಿರುವಂತಹ ಅಂಕಯ್ಯ ಅವರು ನನ್ನೊಟ್ಟಿಗಿದ್ದಾರೆ. ಅಂಕಯ್ಯ ಅವರೇ, ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ನಿಮಗೆ ಎಷ್ಟು ದಿನಗಳಿಂದ ಈ ಒಂದು ಕಲುಷಿತ ನೀರು ಪೂರೈಕೆ ಆಗ್ತಾ ಇತ್ತು? ಸದ್ಯಕ್ಕೆ ಪರಿಸ್ಥಿತಿ ಯಾವ ರೀತಿ ಇದೆ? ಅಧಿಕಾರಿಗಳು ಎಚ್ಚೆತ್ಕೊಂಡು ಏನಾದ್ರೂ ನೀರನ್ನ ಬೇರೆ ರೀತಿ ಬಿಟ್ರ ಅಥವಾ ಇವತ್ತು ಕಲುಷಿತ ನೀರನ್ನೇ ಸರಬರಾಜು ಮಾಡ್ತಾ ಇದ್ದಾರಾ ಹೇಗೆ?
ಮೇಡಮ್, ಈಗ ಮಳೆ ಸ್ಟಾರ್ಟ್ ಆಗ್ತಾನಿಂದನೂ ಕೂಡ ನೀರು ಕಲರ್ ನೀರು ಬರ್ತೈತೆ ಮೇಡಮ್. ಬರೀ ಕಲರ್ ನೀರ್ ಜೊತೆ ಅಷ್ಟೇ ಅಲ್ಲ, ಬಟ್ ಆ ನೀರು ತೀರಾ ಇದರಿಂದ ಕೂಡಿತ್ತು, ಅದು ಕುಡಿಯೋಕ್ಕೂ ಆಗ್ತಾ ಇರ್ಲಿಲ್ಲ ಅಷ್ಟು. ನಾವು ಏನೋ ಬಿಡಿ ಹೊಳೆ ತಾನೆ, ಮಾಮೂಲಿ ಹೊಳೆ ನೀರು ಮಳೆ ನಿಂತ ಮೇಲೆ ಸರಿಯಾಗುತ್ತೆ ಅಂತ ನಾವು ಕೂಡ ಅನ್ಕೊಂಡಿದ್ವಿ. ಯಾಕೆಂದ್ರೆ ತಕ್ಷಣಕ್ಕೆ ನಾವೇನೋ ಅದನ್ನ ಇದು ಮಾಡಕ್ ಹೋಗಿ, ಯಾಕಂದ್ರೆ ಅದು ಕಾಮನ್ ವಿಚಾರ. ಅದು ಮಳೆಗಾಲ ಬಂದಾಗ ಪ್ರತಿ ವರ್ಷನೂ ಕೂಡ ಬದಲಾವಣೆ ಆಗುತ್ತಲ್ಲ, ಹಂಗೆ ಅಂತ ನಾವು ತಿಳ್ಕೊಂಡು ಸುಮ್ನೆ ಇದ್ವಿ. ಬಟ್ ಏನಾಗುತ್ತೆ ಅಂದ್ರೆ ನಾವು ಅದನ್ನ ಅಡಿಗೆಗೂ ಉಪಯೋಗಿಸಕ್ಕಾಗಲ್ಲ, ಕುಡಿಯೋಕ್ಕೂ ಆಗಲ್ಲ, ಆ ತರ ಒಂಚೂರು ಇದಾಗ್ತು ಅನ್ನಿಸ್ತು. ಆಮೇಲೆ ನಾವು ಕಡಿಮೆ ಆಗುತ್ತೆ ಕ್ರಮೇಣ ಅಂತ ಅನ್ಕೊಂಡಿದ್ವಿ, ಕಡಿಮೆ ಆಗ್ಲೇ ಇಲ್ಲ. ಅದು ನಿರಂತರವಾಗಿ ಅದೇ ನೀರು ರಾ ವಾಟರ್ ನೀರೇ ಬರಕ್ ಕೂಡ ಮಾಡುದು. ಆಮೇಲೆ ಸರಿ, ನಮ್ಮಲ್ಲಿ ಅವರು ವಿಜಯ್ ಕುಮಾರ್ ಅಂತ ಇದ್ದಾರೆ, ಜನ ಸಂಗ್ರಾಮ ಪರಿಷತ್ ಅವರು. ಬಟ್ ಅವ್ರು ನಮ್ಮ ಇಲ್ಲಿ ಗೌತಮ್ ಬಡಾವಣೆಯಲ್ಲೇ ವಾಸ ಇದ್ದಾರೆ ಅವರು ಕೂಡ. ಆಮೇಲೆ ಸರಿ, ನಮ್ಮ ಏರಿಯಾದವ್ರು ಎಲ್ಲರೂ ಒಂದಷ್ಟು ನಾವು ಅವ್ರ ಗಮನಕ್ಕೆ ತಂದ್ವಿ, ಯಾಕೆ ಯಾಕಂದ್ರೆ ನಾವು ಅಷ್ಟೊಂದೇನು ಓಡಾಡಲ್ಲ, ನಾವು ನಿವೃತ್ತ ಎಂಪ್ಲಾಯಿ ಮನೇಲೇ ಇರ್ತೀವಿ.
ಹ್ಮ್ ಹ್ಮ್ ಓಕೆ.
ಹಂಗಾಗಿ ಅವರು ಒಂಚೂರು ಹೋರಾಟ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಗಮನಕ್ಕೆ ತಂದಾಗ ಆಯ್ತು ಬಿಡಿ ಸರ್, ಒಂದು ಮುನ್ಸಿಪಲ್ ಅಧಿಕಾರಿಗಳ ಗಮನಕ್ಕೆ ತರೋಣ ಅಂತ ಹೇಳ್ಬಿಟ್ಟು ಅವರು ಹೇಳೋದು.
ಹ್ಮ್ ಹ್ಮ್
ಮತ್ತೆ ನಾವೆಲ್ಲ ಸೇರ್ಕೊಂಡು ಅವ್ರ ಒಂದು ಡೇಟ್ ಫಿಕ್ಸ್ ಮಾಡಿ ಮೊನ್ನೆನೇ ನಾವು ಅವ್ರ ಮನವಿ ಸಲ್ಲಿಸಬೇಕು ಅಂತ ಅನ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಬಟ್ ಮೊನ್ನೆ ಅವ್ರಿಗೆ ಏನೋ ಒಂದು ಪರ್ಸನಲ್ ಕೆಲಸ ಇರೋದ್ರಿಂದ ಮೊನ್ನೆ ಮಾಡ್ಲಿಲ್ಲ.
ಓಕೆ.
ನಿನ್ನೆ ನಾವು ಮನವಿ ಸಲ್ಲಿಸ್ತೀವಿ ಅಂತ ಹೇಳಿದಾಗ ಅಧಿಕಾರಿಗಳೆಲ್ಲ ಬಂದು ಎಲ್ಲ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ.
ಹ್ಮ್
ಅಂತಂದ್ರೆ ಅಲ್ಲಿ ಕೆಲವು ಮಿಷನ್ಗಳು ವರ್ಕ್ ಮಾಡ್ತಾ ಇಲ್ಲ, ಅದು ಎಲ್ಲ ದುರಸ್ತಿ ಮಾಡಿದ್ದೀವಿ, ಮಾಡ್ತೀವಿ ಈಗ, ಮತ್ತೆ TC ಹೋಗಿ ಅದೆಲ್ಲ ರೆಡಿ ಮಾಡಿಸ್ತಿದೀವಿ ಸರ್ ಅಂತ ಹೇಳ್ಬಿಟ್ಟು ಮಾಹಿತಿ ನಮಗೆ
ಹ್ಮ್ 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 ಅಂದ್ರೆ ಅಲ್ಲಿ ಮೆಷಿನ್ಗಳೆಲ್ಲ ಕೆಟ್ಟು ನಿಂತಿತ್ತಲ್ಲ, ಅದೆಲ್ಲ ರೆಡಿ ಮಾಡಿಸ್ತೀನಿ ಅಂತ ಹೇಳಿದ್ರಾ ಅಥವಾ ರೆಡಿ ಮಾಡಿಸಿದಾರ?
ರೆಡಿ ಕೆಲವು ಆಗಿದೆ, ರೆಡಿ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೆ ಏನೋ TC ready ಮಾಡಿಸ್ತಾ ಇದ್ವಿ ಅಂತ ಹೇಳಿ ಮತ್ತೆ TC ನೆನ್ನೆ ರೆಡಿ ಮಾಡ್ತಾ ಇದ್ರು, ನೋಡಿದೆ ನಾನು.
ಹ್ಮ್ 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 ಹ್ಮ್
ಹಾಗೆ ವರ್ಕ್ ಸ್ಟಾರ್ಟ್ ಮಾಡಿದ್ರೆ, ಬಟ್ ಏನೇ ಆಗಲಿ ಟೋಟಲಿ ಇವತ್ತು ನೀರು ಚೆನ್ನಾಗಿ ಬಂದಿದೆ ಮೇಡಮ್. ನಮಗೆ ಏನ್ ಮಾಡ್ತಾ ಇಲ್ಲ.
ಹ್ಮ್ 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 ಅಲ್ಲ, ಈಗ ರೆಡಿ ಆಗೋವರ್ಗುನು ಆ ಕಲುಷಿತ ನೀರೇ ನೀವು ಬಳಸ್ಬೇಕಾ ಅಥವಾ ಬೇರೆ ವ್ಯವಸ್ಥೆ ಮಾಡ್ತಿದ್ದೀರಾ ಹೇಗೆ?
ಈ ಬೇರೆ ವ್ಯವಸ್ಥೆ ಏನೋ ಒಟ್ಟಲ್ಲಿ ನಮ್ಗೆ ಗೊತ್ತಿಲ್ಲ ಮೇಡಮ್. ಇವತ್ತು ನೀರು ನಮಗೆ ಚೆನ್ನಾಗಿ ಬಂದಿದೆ ಅವ್ರ ಗಮನಕ್ಕೆ ತಂದ ಮೇಲೆ. ಬಟ್ ಅದಕ್ಕೆ ಮೊದಲು ನಮ್ಗೆ ರಾ ವಾಟ್ರೇ ಬರ್ತಾ ಇತ್ತು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರ ಗಮನಕ್ಕೆ ಬಂದ ಮೇಲೆ ಈಗ ನಮ್ಗೆ ನೀರು ಶುದ್ಧವಾದ ನೀರು ಬರ್ತಾ ಇದೆ.
ಇವತ್ತು ಯಾವ ರೀತಿ ಬಂದಿದೆ ನೀರು? ಬಳಕೆಗೆ ಯೋಗ್ಯವಾಗಿದೆಯಾ ಹೇಗೆ?
ಇವತ್ತು ಯೋಗ್ಯವಾದ ನೀರು ಕುಡಿಬೋದು, ಕುಡಿಯೋಕೆ ಯೋಗ್ಯವಾದಂತ ನೀರು ಇವತ್ತು ಬರ್ತಾ ಇದೆ.
ಹ್ಮ್ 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 ಅಂದ್ರೆ ಆದಷ್ಟು ಅಂಕೆಯವರೇ, ನೀವು ಸಹ ಅಂದ್ರೆ ನೋಡೋದಿಕ್ಕೆ ಕಲರ್ ಆಗಿದೆ ಅಥವಾ ಯೋಗ್ಯವಾಗಿದೆ ಅಂತ ಅನ್ಕೊಂಡು ಅದೇ ನೀರನ್ನ ಬಳಕೆ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿ. ಯಾಕಂತ ಹೇಳಿದ್ರೆ ಈ ಕಲುಷಿತ ನೀರು ಸೇವಿಸಿ ಸಾಕಷ್ಟು ಮಂದಿ ಅಸ್ವಸ್ಥರಾಗಿರೋ ಪ್ರಕರಣಗಳು ಕೂಡ ಇದೆ.
ಹೌದು ಹೌದು
ಅಂದ್ರೆ ನೀವು ಸಹ ಅದರ ಬದಲಾಗಿ ಅಂದ್ರೆ ಕೆಲವು ದಿನಗಳ ನಂತರ, ಅಂದ್ರೆ ಮಿಷಿನ್ಗಳು ರೆಡಿಯಾಗಿ ಸ್ವಲ್ಪ ದಿನಗಳಾದ ನಂತರ ಬಳಕೆಗೆ ಯೋಗ್ಯವಾಗಿದೆ ಇದು ಸಂಪೂರ್ಣವಾಗಿ ಎನ್ನುವಂತಹ ಸಂದರ್ಭದಲ್ಲಿ ಅದನ್ನ ಬಳಕೆ ಮಾಡಿ. ಯಾಕಂತ ಹೇಳಿದ್ರೆ ಈಗ್ಲೇ ಅಂದ್ರೆ ನಿನ್ನೆಯಷ್ಟೇ ಬಂದ್ರು ಮಿಷಿನ್ ರೆಡಿ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಇವಾಗಷ್ಟೇ ಒಂದು ಬಳಕೆಗೆ ಯೋಗ್ಯವಾದ ನೀರನ್ನ ಬಿಡ್ತಾ ಇದೀವಿ ಅಂತ ಇದಾರೆ.
ಹೌದು
ಸೊ ಇನ್ನೊಂದಷ್ಟು ದಿನ ನೀವು ಕಾದು ಆ ನೀರನ್ನ ಬಳಕೆ ಮಾಡಿದ್ರೆ ನಮಗೂ ಸಹ ಅಂದ್ರೆ ನಿಮಗೂ ಸಹ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರಲ್ಲ ಅನ್ಸುತ್ತೆ.
ಹೌದು
ಸೊ ನೀವು ಸಹ ಅದ್ರ ಬಗ್ಗೆ ಒಂದ್ ರೀತಿ ಗಮನ ಕೊಟ್ಕೊಳ್ಳಿ ಅಂತ ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ ಅಂಕಯ್ಯವರೇ ಧನ್ಯವಾದಗಳು.
ಹೌದು ಹೌದು ಹೌದು.
ಈ ನೀರು ಇದು ಇವಾಗ ಆಗಿರೋ ಇದು ಎಣ್ಣೆ ನಾವು ಇಸ್ಯೂ ಮಾಡಿದ್ಮೇಲೆ ಮತ್ತೆ ಇದಕ್ಕಿಂತ ಗಲೀಜಾಗಿತ್ತು ಇದು. ಈಗ ಎಷ್ಟು ಮತ್ತೆ ಇದೇ ಗಲೀಜು ಏನಿದೆ?
ಎಸ್, ಈಗ ಶ್ರೀ ಅಂಕಯ್ಯ ಅವರು ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿ ಮಾತನಾಡಿದ್ರು. ಅಂದ್ರೆ ನಮಗೂ ಸಹ ಅಂದ್ರೆ ಬಳಕೆಗೆ ಯೋಗ್ಯವಾಗದಂತಹ ನೀರನ್ನ ಪೂರೈಕೆ ಮಾಡ್ತಾ ಇದ್ರು. ಆರಂಭದಲ್ಲಿ ನಾವು ಮಳೆ ಬರ್ತಾ ಇರುವಂತಹ ಕಾರಣಕ್ಕೆ ಎಲ್ಲಾ ಕಡೆ ಇದೆ ಅಲ್ವಾ, ವರ್ಷ ವರ್ಷ ಇದೇ ಸಮಸ್ಯೆ ಅಲ್ವಾ, ಸರಿ ಆಯ್ತು ಇದೇ ರೀತಿ ನೋಡೋಣ ಇನ್ನೊಂದ್ ಸ್ವಲ್ಪ ದಿನ ಅಂತ ಸುಮ್ನಿದ್ವಿ. ಆಮೇಲೆ ಕ್ರಮೇಣವಾಗಿ ಅದೇ ನೀರು ಬರೋದಕ್ಕೆ ಅಂದ್ರೆ ಚರಂಡಿ ನೀರು ಸಹ ಮಿಕ್ಸ್ ಆಗಿ ಬರುವಂತಹ ನೀರು ಆ ರೀತಿ ಇತ್ತು ನೀರು. ಅಂತಹ ಸಂದರ್ಭದಲ್ಲಿ ನಮಗೂ ನೋಡಿ ನೋಡಿ ಸಾಕಾಗಿ ನಾವು ಅಧಿಕಾರಿಗಳ ಗಮನಕ್ಕೆ ತಂದ್ವಿ. ಅಧಿಕಾರಿಗಳು ಈಗ ಆಗ್ಲೇ ಬಂದು ನಮ್ಗೆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾವು ಕಲುಷಿತ ನೀರು ಏನು ಪೂರೈಕೆ ಆಗ್ತಾ ಇತ್ತು ಅದ್ರ ಬಗ್ಗೆ ದೂರ್ ಕೊಟ್ವಿ, ಮನವಿಯನ್ನು ಸಹ ಸಲ್ಲಿಸಿದ್ವಿ. ಈಗ ಏನ್ ಕೆಟ್ಟು ನಿಂತಿದಂತಹ ನೀರು ಶುದ್ಧೀಕರಣ ಘಟಕ ಏನಿದೆ ಅಲ್ಲಿ ಮೆಷಿನ್ಗಳೆಲ್ಲವನ್ನು ಕೂಡ ಈಗಾಗ್ಲೇ ಸರಿಪಡಿಸ್ತಾ ಇದೀವಿ. ನಿಮಗೆ ಮುಂದಿನ ದಿನಗಳಲ್ಲಿ ಕುಡಿಯೋದಿಕ್ಕೆ ಯೋಗ್ಯವಾದಂತಹ ನೀರನ್ನ ಪೂರೈಕೆ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಸಹ ಕೊಟ್ರು. ಇವತ್ತು ಬೆಟರ್ ಆಗಿದೆ ನೀರು, ನಿನ್ನೆಗೆ ಹೋಲಿಕೆ ಮಾಡಿದ್ರೆ ಇವತ್ತು ಸ್ವಲ್ಪ ಬಳಕೆಗೆ ಉಪಯೋಗಕ್ಕೆ ಬರುವಂತಹ ನೀರನ್ನ ಒಂದ್ ರೀತಿ ನಮ್ಗೆ ಪೂರೈಕೆ ಮಾಡಿದ್ದಾರೆ ಅಂತೇಳಿ ಅಲ್ಲಿರುವಂತಹ ನಿವಾಸಿಗಳು ಸಹ ಹೇಳಿರುವಂತದ್ದು. ಅಧಿಕಾರಿಗಳಿಗೂ ಸಹ ಒಂದ್ ರೀತಿ ಕೂಡಲೇ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ನೀವು ಕೆಲಸ ಮಾಡು ಅಂದ್ರೆ ಜನರಿಗೆ ಉಪಯುಕ್ತವಾದಂತಹ ಒಂದ್ ರೀತಿ ಒಳ್ಳೆಯ ಕೆಲಸಕ್ಕೆ ಮುಂದಾಗುವಂತದ್ದು, ತಕ್ಷಣ ಕೆಲಸ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇದು ಒಂದು ಜೀವದ ಪ್ರಶ್ನೆ. ಅಂದ್ರೆ ಈಗಾಗ್ಲೇ ನಾವು ಒಂದು ಜೀವವನ್ನ ಕಳೆದುಕೊಂಡಿದ್ದೀವಿ ಸಾಲುಂಡಿ ಗ್ರಾಮದಲ್ಲಿ. ಕಲುಷಿತ ನೀರನ್ನ ಸೇವಿಸಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಹೊಣೆ ಯಾರು? ಹೀಗಾಗಿ ಅಧಿಕಾರಿಗಳು ಸಹ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಈಗಾಗ್ಲೇ ಎಚ್ಚೆತ್ತುಕೊಂಡಿದ್ದಾರೆ, ಈಗಾಗ್ಲೇ ಸ್ಥಳಕ್ಕೂ ಭೇಟಿಯನ್ನ ಕೊಟ್ಟಿದ್ದಾರಂತೆ. ಇನ್ನೇನು ಕೆಲವೇ ದಿನಗಳಲ್ಲೂ ಸಹ ಎಲ್ಲಾ ಮೆಷಿನ್ಗಳನ್ನು ರೆಡಿ ಮಾಡಿಸಿ ಒಂದು ನಿಮಗೆ ಕುಡಿಯೋದಕ್ಕೆ ಯೋಗ್ಯವಾದಂತಹ ನೀರನ್ನ ಪೂರೈಕೆ ಮಾಡ್ತೀವಿ ಅಂತಾನೂ ಸಹ ಹೇಳಿದಾರಂತೆ. ಆದಷ್ಟು ಬೇಗ ಅಧಿಕಾರಿಗಳು ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋದೇ ನಮ್ಮ ಆಶಯ ಕೂಡ ಆಗಿತ್ತು. ಆದಷ್ಟು ಬೇಗ ಅಧಿಕಾರಿಗಳು ಎಲ್ಲಾ ಮೆಷಿನ್ಗಳನ್ನು ಸಹ ಸರಿಪಡಿಸಿ ಮುಂದೆ ಇಂತಹ ಸಮಸ್ಯೆಗಳು ಮರುಕಳಿಸದಂತೆ ನೋಡ್ಕೊಳ್ಬೇಕು ಅನ್ನೋದು ಕೂಡ ನಮ್ಮ ಒಂದು EDENS NEWS ನ ಒಂದು ಆಗ್ರಹ ಆಗಿದೆ. ಅಧಿಕಾರಿಗಳು ಸಹ ಎಚ್ಚೆತ್ತುಕೊಂಡಿದ್ದಾರೆ, ಈಗಾಗ್ಲೇ ಸ್ಥಳಕ್ಕೆ ಭೇಟಿಯನ್ನು ಸಹ ಕೊಟ್ಟಿದ್ದಾರಂತೆ. ಇವತ್ತು ಅಲ್ಲಿರುವಂತಹ ಬಡಾವಣೆಯ ನಿವಾಸಿಗಳಿಗೆ ಒಂದು ರೀತಿ ಯೋಗ್ಯವಾದಂತಹ ನೀರನ್ನ ಪೂರೈಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕುಡಿಯೋದಕ್ಕೆ ಯೋಗ್ಯವಾದಂತಹ ನೀರನ್ನ, ಬಳಕೆಗೆ ಯೋಗ್ಯವಾದಂತಹ ನೀರನ್ನ ಪೂರೈಕೆ ಮಾಡ್ಲಿ. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಅಂದ್ರೆ ಈಗ ಆ ಒಂದು ಕಲುಷಿತ ನೀರು ಅಥವಾ ಮೆಷಿನ್ ಕೆಟ್ಟಿತ್ತು, ಇಂತಹ ಸಂದರ್ಭದಲ್ಲಿ ಕುಡಿಯೋದಕ್ಕೆ ಬದಲಿ ವ್ಯವಸ್ಥೆ, ಟ್ಯಾಂಕರ್ ಮೂಲಕ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆಯನ್ನ ಮಾಡ್ಲಿ ಅಂತೇಳಿ ಅಧಿಕಾರಿಗಳಿಗೆ ಎಚ್ಚೆತ್ಕೊಳ್ಬೇಕು. ಸಮಸ್ಯೆಗಳಿದೆ, ಇದೇ ನೀರನ್ನ ಪೂರೈಕೆ ಮಾಡ್ತೀವಿ ಅಂದ್ರೆ ಅದು ಒಂದ್ ರೀತಿ ಮೊಂಡುತನ. ಅದರ ಬದಲಾಗಿ ಈ ರೀತಿ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಅಧಿಕಾರಿಗಳು ಸಹ ಕಂಡುಕೊಂಡು ನಿವಾಸಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕಾಗಿದೆ. ನಗರಸಭಾ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಸಹ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗ ಅಧಿಕಾರಿಗಳು ಸಹ ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇದ್ದಾರೆ. ಆದಷ್ಟು ಬೇಗ ಅಲ್ಲಿರುವಂತಹ ನಿವಾಸಿಗಳಿಗೆ.
ಕುಡಿಯಲು ಯೋಗ್ಯವಾದಂತಹ, ಬಳಕೆಗೆ ಯೋಗ್ಯವಾದಂತಹ ನೀರು ಸರಬರಾಜಾಗಲಿ.
30 ವರ್ಷದಿಂದ ಈ ಒಂದು ಕುಡಿಯೋ ನೀರಿನ ಘಟಕ ಇಲ್ಲಿದೆ. ಈಗ ಕಳೆದ ಬಾರಿ ಮಳೆ ಸಿಕ್ಕಾಪಟ್ಟೆ ಮಳೆ ಬಂತು ವಯನಾಡು ಕಡೆ ಎಲ್ಲ. ಆದರೆ ಈ ಒಂದು ಕುಡಿಯೋ ನೀರಿಗೆ ಕಬಿನಿ ನೀರಿಂದ ಡಂಪ್ ಮಾಡ್ಕೊಂಡು ಇಲ್ಲಿ ಶುದ್ಧೀಕರಿಸಿದ ಘಟಕವನ್ನು ಇಟ್ಕೊಂಡು ಈ ಒಂದು ಏರಿಯಾದಲ್ಲಿ ಶುದ್ಧೀಕರಿಸಿ ನಂಜನಗೂಡಿನ ಪಟ್ಟಣಾದ್ಯಂತಕ್ಕೆ ಇವರು ನೀರನ್ನ ಸಪ್ಲೈ ಮಾಡ್ತಾರೆ. ಆದರೆ ಮಳೆಗಾಲದಲ್ಲಿ ಸಹಜವಾಗಿ ಕೆಂಪು ಬರೋದು ಸಹಜ. ಆದರೆ ನಾನು ತಮ್ಮ ಹತ್ರ ನಾನು ಮಾಧ್ಯಮದಲ್ಲಿ ಕೊಟ್ಟಿದ್ದೀನಿ, ಹೊಳೆ ನೀರು ಏ ಥರ ಯಾವ ರೀತಿ ಬತ್ತು ಯಥಾವತ್ತು ಅದೇ ನೀರನ್ನ ಮನೆಗಳ ಗ್ರಾಹಕರಿಗೆ ಸಪ್ಲೈ ಮಾಡ್ತಾರೆ. ಪ್ರತಿ ಗ್ರಾಹಕರು ಪ್ರತಿ ತಿಂಗಳು ಆ ಒಂದು ಲೀಟ್ರಿಗೆ ಇಷ್ಟು ದುಡ್ಡು ಅಂತ ಹಣ ಸಂದಾಯ ನಗರಸಭೆ ಮಾಡ್ತಾರೆ. ಆದರೆ ನಗರಸಭೆ ಅಧಿಕಾರಿಗಳು ಈ ಒಂದು ಘಟಕಕ್ಕೆ ಬಂದು ಇಲ್ಲಿ ಯಾವ ಥರ ನೀರನ್ನ ಶುದ್ಧೀಕರಣ ಆಗಿ ಗ್ರಾಹಕರಿಗೆ ಹೋಯ್ತದೆ ಅನ್ನೋದ್ರ ಬಗ್ಗೆ ಯಾರು ಸುಧಾ ಅದರ ಬಗ್ಗೆ ಕ್ರಮ ವಹಿಸಿಲ್ಲ. ಆ ಒಂದು ಹಿನ್ನೆಲೆ ಒಳಗಡೆ ಆ ಒಂದು ಇವು ಕ್ರಮ ವಹಿಸದ ಕಾರಣ ಆ ಒಂದು ಕೊಳಚೆ ನೀರು ಬರ್ತಾ ಎಲ್ಲರ ಮನೆಗೂ ಬರ್ತಾ ಇದೆ. ಯಾವ ರೀತಿ ಅಂತಂದ್ರೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಈ ಒಂದು ನೀರು ತಿಕಾ ತೊಳೆಯೋಕ್ಕೂ ಆಗಲ್ಲ. ಆ ವ್ಯವಸ್ಥೆ ಒಳಗಡೆ ನಾನು ಗ್ರಾಮೀಣ ಭಾಷೆ ಹೇಳಲೇಬೇಕಾಯ್ತದೆ. ಆ ರೀತಿ ವ್ಯವಸ್ಥೆಯಲ್ಲಿ ನೀರಿದೆ. ಅದನ್ನು ತಮಗೆಲ್ಲ ನಾವು ತೋರಿಸಿದ್ದೀನಿ. ಆದರೆ ಈ ವಿಷಯನ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಬೇಕು ಅಂತ ಹೇಳಿ ನಿನ್ನೆ ಅದನ್ನ ನಾನು ಇಶ್ಯೂ ಮಾಡಿದ್ಮೇಲೆ ಆ ವಿಷಯನ ಇವರು ತುರಾತುರಿಯಲ್ಲಿ ನಿನ್ನೆ ಬಂದು ಸಣ್ಣ ಒಂದಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ಸುಧಾ ಯೋಗ್ಯ ಎಲ್ಲ ಮೇಲ್ಗಡೆ ಎಲ್ಲ ಹೋಗಿದ್ವು. ಇವತ್ತು ನೀರು ಕುಡಿಯೋ ರೀತಿ ಬೇರೆ ಬೇರೆ ಕಡೆ ಎಲ್ಲ ಈಗ ಮೈಸೂರು ಬೆಂಗಳೂರಲ್ಲೆಲ್ಲ ಬರ್ತದೆ ಕುಡಿಯೋ ನೀರು, ಕಬಿನಿ ಕಾವೇರಿ ನೀರು ಬರ್ತವ. ಅಲ್ಲಿ ಸುಧಾ ಈಗ ಇದೇ ರೀತಿಯ ಮಾದರಿ ನೀರು ಬರ್ತಾ, ಅಲ್ಲಿಗೆ ಮಳೆ ನೀರು ಬರಲ್ವಾ, ಅಲ್ಲಿಗೆ ಬೇರೆ ನೀರು, ನಂಜನಗೂಡಿಗೆ ಬೇರೆ ನೀರು. ಇವರು ಬರೀ ಪುರಾಣ ಓದ್ತಾರೆ ಇವರು ಯಾರ ನಗರಸಭೆ ಅಧಿಕಾರಿಗಳು ಪುರಾಣ ಓದಕ್ಕೆ ನಾವು ಕರೆಸಿರೋದು ಇವ್ರು. ಅದಕ್ಕೆ ಇವ್ರಿಗೆ ಅದೇ ಸಂಬಳ ಕೊಡೋದು ಸರ್ಕಾರ. ಕುಡಿಯೋ ನೀರನ್ನ ಗುಣಮಟ್ಟದ ಕೊಡಬೇಕು ಅಂತೇಳಿ. ಈಗ ಈ ನೀರನ್ನ ದಯಮಾಡಿ ನಾ ಮನೆ ತಹಶೀಲ್ದಾರ್ ಬಂದವ್ರೆ ಇನ್ನು ಮುಂದಾರುವ, ಯಾಕಂದ್ರೆ ಇವತ್ತು ಹೆಚ್ಚಿನ ಕೊಡ್ತೀವಿ, ಒಂದು ವಾರಗಳ ಟೈಮ್ ಕೊಡ್ತೀವಿ. ಏನೇನು ಈಗ ಅವರೇ ಒಪ್ಕೊಂಡವ್ರೆ, ಒಂದಷ್ಟು ಮೋಟ್ರ್ಗಳು ಕೆಟ್ಟೋಗವೆ, TC ಇಲ್ಲ, ಒಂದು ಹಲವಾರು ತಪ್ಪುಗಳನ್ನ AW ಅವರೇ ಒಪ್ಕೊಂಡ್ರೆ. ಈಗ ಅದನ್ನೆಲ್ಲ ಸರಿಪಡಿಸಿ ಗುಣಮಟ್ಟದ ನೀರನ್ನ ಕೊಡಬೇಕು. ಇಲ್ಲ ಅಂತಂದ್ರೆ ಈ ರೀತಿಯಾದ ನೀರು ಕೊಡೋಕೆ ಇವರೇ ಒಂದು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, ಮತ್ತು ಡಾಕ್ಟರ್ ಹೆಚ್ಚು ಕಡಿಮೆ ಆದರೆ ಡಾಕ್ಟರ್ ಫೀಸ್ ಇವರೇ ಕೊಡಬೇಕು ನಮ್ಮ ನಿವಾಸಿಗಳಿಗೆ ನಂಜನಗೂಡಲ್ಲಿ. ಈ ಥರ ಒಂದು ಸಿಸ್ಟಮ್ನ ಮಾಡಬೇಕು. ಯಾಕೆ ದುಡ್ಡು ಕೊಡೋರು ನಾವು ನೀರ್ಗ, ಹಾಸ್ಪಿಟ್ಲ್ಗೂ ನಾವೇ ದುಡ್ಡು ಕೊಡೋ ಇವ್ರಿಗೆ, ಇದು ಯಾವ ನ್ಯಾಯ ಇದು ಇವ್ರದ್ದು? ಹಾಗಾಗಿ ನಾನು ಇವತ್ತು ಅವ್ರಿಗೆ ಒಂದು ಮನವಿ ಕೊಟ್ಟು ಈ ಕೂಡಲೇ ಯಾರು ತಪ್ಪಿತಸ್ಥರ ಕ್ರಮ ವಹಿಸ್ಬೇಕು. ಇನ್ನು ಮುಂದೆ ಈ ಥರವಾದಂಥ.
ಇದಾಗಿತ್ತು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾರೆ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.